Morning_Bytesಗೆ ಸ್ವಾಗತ. ಇವತ್ತಿನ ವಿಷಯ ಸಾರಿ, ಇಂಗ್ಲಿಷ್ ಪದ ಕನ್ನಡದಲ್ಲೂ ಹೆಚ್ಚು ಬಳಕೆಯಲ್ಲಿದೆ. ಅದು ಕ್ಷಮಿಸು ಅಂತ ಕೇಳುವಂಥ ಕನ್ನಡದ ಅರ್ಥ ಕ್ಷಮಾಪಣೆ, ಎಕ್ಸ್ಪ್ರೆಷನ್ ಆಫ್ ಫೀಲಿಂಗ್ಸ್, ಸಾರೋ, ಹೀಗೆ ನೂರಾರು ಡೆಫಿನೇಷನ್ಸ್ಗಳು ಇಲ್ಲಿದೆ. ಇತ್ತೀಚೆಗೆ ಸೆಲೆಬ್ರಿಟಿಗಳ ಸಮೂಹದಲ್ಲಿ, ರಾಜಕಾರಣಿಗಳ ಸಮೂಹದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಈ ಪದದ ದುರುಪಯೋಗ ಆದಷ್ಟು ಬೇರಾವ ಪದಗಳು ಆಗ್ತಾ ಇಲ್ಲ. ಇವತ್ತು ಯಾರ ವಿರುದ್ಧ ಆದರೂ ಮಾನಹಾನಿ ಸ್ಟೇಟ್ಮೆಂಟ್ ಹೇಳಿಕೆಯನ್ನ ಸೋಷಿಯಲ್ ಮೀಡಿಯಾ, ಪ್ರೆಸ್, ಸಾರ್ವಜನಿಕ ಸಭೆಯಲ್ಲಿ ಹೇಳ್ಬಿಡೋದು. ಅದು ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ತಲುಪಬೇಕು ಅಲ್ಲಿಗೆಲ್ಲ ತಲುಪುತ್ತೆ. ಯಾವ ರೀತಿ ಯಾರಿಗೆ ಡ್ಯಾಮೇಜ್ ಮಾಡಬೇಕು ಆ ಡ್ಯಾಮೇಜ್ಗಳು ಆಗಿರುತ್ತೆ. ಅದು ಅದರಿಂದ ಅವಮಾನಕ್ಕೊಳಪಟ್ಟವರು ಇವರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಯೋಚಿಸುವಾಗ, ಅವರ ಜೊತೆಗಾರರು ಸಿಡಿದೇಳುವಾಗ ಇವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಸಾರಿ, ಕ್ಷಮಿಸಿ, ಯಾರಿಗೂ ನೋವು ಮಾಡಬೇಕಂತ ಉದ್ದೇಶ ಇರಲಿಲ್ಲ, ಆದರೆ ತಪ್ಪಾಗಿ ಅರ್ಥೈಸಿ ಹೇಳಿದ್ದು ಹೌದು, ಇದಕ್ಕೆ ಕ್ಷಮೆ ಕೇಳ್ತೇನೆ ಅನ್ನುವಂಥ ಮಾತೊಂದು ಕೊಟ್ಟುಬಿಟ್ರೆ ಮುಗೀತು. ಮುಂದಿನಂತ ನಿಮಗೆ ಯಾವುದೇ ರೀತಿಯ ಕಾನೂನು ಕ್ರಮ ಸಾಧ್ಯ ಇಲ್ಲ, ಮಾಡೋದಿಲ್ಲ. ಎದುರು ಪಾರ್ಟಿನೂ ಸಮಾಧಾನಕ್ಕೆ ಬರ್ತಾರೆ, ಅವರ ಅಭಿಮಾನಿಗಳು ಸುಮ್ಮನಾಗ್ತಾರೆ. ಈ ರೀತಿ ಒಂದು ಸಾರಿ ಅನ್ನೋ ಪದವನ್ನು ಎಷ್ಟು ವಿಶಾಲವಾಗಿ ಬಳಸ್ಬೋದು. ಆದರೆ ಇವತ್ತು ಇನ್ನೊಬ್ಬರ ಮಾನಹಾನಿ ಮಾಡಿ ಆ ನಂತರದಲ್ಲಿ ಸಾರಿ ಕೇಳುವಂಥದ್ದು ನಡೀತಾ ಇದೆ. ಮೊನ್ನೆ ಸ್ವಾಮೀಜಿ ಒಬ್ಬರು ಭಾಷಣದಲ್ಲಿ, ಅದೇನು ಆವೇಶದಲ್ಲಿ ಹೇಳಿದ್ದಲ್ಲ, ಬಹಳ ಶಾಂತ ಸ್ವಭಾವದವರು, ಬುದ್ಧಿವಂತರು, ಒಂದು ಧರ್ಮದ ವಿರುದ್ಧ ಹೇಳಿಕೆ ಕೊಟ್ಟರು.
ಒಂದು ಧರ್ಮಕ್ಕೆ ಮತದಾನದ ಅವಕಾಶನೇ ಕೊಡಬಾರ್ದು ಅಂತ ಹೇಳಿದರು. ದೊಡ್ಡ ಸುದ್ದಿ ಆಯಿತು. ಒಂದು ಧರ್ಮದ ಅಭಿಮಾನಿಗಳು ಸಂತೋಷಪಟ್ಟರು, ಇನ್ನೊಂದು ಧರ್ಮದವರು ವಿಷಾದ ಪಟ್ಟರು, ಬೇಸರ ಪಟ್ಟರು. ಅಷ್ಟರಲ್ಲೇ ಮರುದಿನ ಕೆಲವರು ಕಾನೂನು ಸಮರಕ್ಕಿಳಿಯುತ್ತಾರೆ, ದೂರು ದಾಖಲಾಗುತ್ತೆ ಅಂದಾಗ ಆ ಸ್ವಾಮೀಜಿಗಳು ಕ್ಷಮಾಪಣೆ ಕೇಳಿದರು. ಸಾರಿ ಕೇಳ್ಬಿಟ್ರು, ನನಗೆ ಗೊತ್ತಿಲ್ಲ, ಯಾರನ್ನು ನೋಯಿಸ್ಬೇಕು ಅಂತ ಹೇಳಲಿಲ್ಲ, ತಪ್ಪಾಗಿ ಹೇಳ್ಬಿಟ್ಟೆ, ಕ್ಷಮಿಸ್ಬಿಡಿ, ಸಾರಿ ಅಂತ ಹಿಂಗೆ ಅಪಾಲಜಿ ಕೇಳಿ ಅದು ಮುಗಿದ ಅಧ್ಯಾಯ ಆಯಿತು. ಆದರೆ ಆ ಹೇಳಿಕೆ ಮಾಡಿದ ಅವಮಾನ ಅದು ರಿಪೇರಿ ಆಗಲ್ಲ. ಆದರೆ ಈ ರೀತಿ ಒಂದು ಆಂಗ್ಲ ಭಾಷೆಯ ಒಂದು ಪದ ಏನೆಲ್ಲ ಕರಾಮತ್ ಮಾಡುತ್ತೆ ಅದಕ್ಕೆ ಒಂದು ಉದಾಹರಣೆ. ಆದರೆ ಈ ಸಾರಿ ಅನ್ನೋ ಪದ ನಿಮಗೆ ದೊಡ್ಡ ದೊಡ್ಡ ವಿಚಾರಗಳು ಕೂಡ ಇಂಗ್ಲಿಷ್ ಅಕ್ಷರದ ನಾಲ್ಕು ಪದ ಕೇಳ್ಬಿಟ್ರೆ ಸಾಕ, ಅದಕ್ಕಾಗ್ತಿರುವಂಥ ದುರುಪಯೋಗ ಅಲ್ವಾ? ಇದರ ಬಗ್ಗೆ ಹೆಚ್ಚು ಚರ್ಚೆಗಳು ನಡೀಬೇಕು. ಸಾರಿ ಅಂದಾಕ್ಷಣ ಅವನು ಕಾನೂನಿಂದ ಅತೀತನಾಗೋದಾಗಲಿ, ಸಮಾಜದಿಂದ ಅತೀತನಾಗೋದಾಗಲಿ ಸತ್ಯ ಇಲ್ಲ. ಆದರೆ ಅವರು ಇದನ್ನೊಂದು ಹ್ಯಾಬಿಟ್ ಮಾಡ್ಕೊತಾ ಇದ್ದಾರೆ. ಇವತ್ತು ನಿಂದನೆ ಮಾಡೋದು, ನಾಳೆ ಅಪಾಲಜಿ ಕೇಳೋದು, ಇದು ಸರಿಯಲ್ಲ. ಸಮಾಜದಲ್ಲಿ ಇದನ್ನ ಉಪಯೋಗ ಮಾಡಬೇಕೆ ಹೊರತು ದುರುಪಯೋಗ ಆಗಬಾರ್ದು. ಸಾರಿ ಅನ್ನೋದು ಸಣ್ಣ ಕಾಲು ತುಳಿದ್ರು ಸಾರಿ ಅನ್ನೋದು, ಸಣ್ಣ ಟೇಬಲ್ ಮೇಲೆ ಚೆಲ್ಲಿದ್ರೆ ಸಾರಿ ಅನ್ನೋದು ಸರಿ. ಅದೇ ದೊಡ್ಡ ಕಾನೂನು ಬಾಹಿರವಾದಂಥ ಅಪರಾಧವಾಗುವಂಥ ಪ್ರಕರಣಗಳಲ್ಲಿ ಸಾರಿ ಕೇಳೋದು ಸರಿನಾ ಅಂತ ನಾವೆಲ್ಲ ಯೋಚನೆ ಮಾಡಬೇಕು. ಹಾಗಾಗಿ ನನಗನ್ಸೋದು, ಮಾಡಬಾರ್ದು ಮಾಡಿ ಸಾರಿ ಕೇಳಿದ ತಕ್ಷಣ ಅದಕ್ಕೆ ಅಲ್ಲಿಗೆ ಪೊಲೀಸ್ ಸ್ಟಾಪ್ ಕೊಡುವಂಥದ್ದು ಸರಿಯಲ್ಲ, ಚರ್ಚೆಗಳು ಮುಂದುವರಿಬೇಕು ಅಂತ ನಂಗೆ ಅನಿಸಿದ್ದು ಇವತ್ತಿನ Morning_Bytes ಹೇಳ್ತಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ನೀವು ತಿಳಿಸ್ಬೇಕಾಗಿ ವಿನಂತಿಸ್ತಾ Morning_Bytesಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.